ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬಾಲಕ ಮತ್ತು ಬಾಲಕಿಯರ ಥ್ರೋಬಾಲ್ ಸ್ಪರ್ಧೆ ನಡೆದವು. ಸುಮಾರು 8 ತಾಲೂಕುಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಉಪಹಾರದ ವ್ಯವಸ್ಥೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಾಯಿತು. ವಿದ್ಯಾರ್ಥಿಗಳು ತುಂಬ ಉತ್ಸಾಹದಿಂದ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ತಂಡಗಳಿಗೆ ಪ್ರೋತ್ಸಾಹ ಮಾಡಿದರು. ಹಲ್ಯಾಳ ಮತ್ತು ಅಳಗವಾಡಿಯ ಒಂದು ಶಾಲೆಯ ಕೊನೆಯ ರೋಚಕ ಪಂದ್ಯಾವಳಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಹಲ್ಯಾಳ ಬಾಲಕರ ತಂಡ ಜಯಶಾಲಿಯಾಯಿತು. ಈ ವೇಳೆ ಎಂಆರ್ ಹಲಸಂಗಿ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರು ಮಾತನಾಡಿದರು. ಇದೇ ವೇಳೆ ಎಸ್ಡಿಎಂಸಿ ಅಧ್ಯಕ್ಷರಾದ ದೀಪಕ್ ಮುರುಗುಂಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂಗೀತಾ ತಕತರಾವ್, ಚಿದಾನಂದ ಮುಕುಣಿ, ಕಾಂಗ್ರೆಸ್ ಯುವ ಮುಖಂಡರು ಅಜಿತ್ ಸಿಂಧೆ, ಸಂತೋಷ್ ಕಾಂಬಳೆ, ಆನಂದ ಹೊನಕಾಂಡೆ, ಸಂಜು ಬಾಗಡಿ, ಸಂಜು ಮೆಂಡಿಗೇರಿ, ಮಂಜುನಾಥ್ ಹತ್ತಿ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಹಲ್ಯಾಳ್ ತಾಲೂಕಿನ ಎಲ್ಲ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಸಮಸ್ತ ಹಲ್ಯಾಳದ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಭೀಮುದಳವಾಯಿ.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳ್ಯಾಳ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಂಥ ನಿನ್ನೆ ಏನು ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರುವಂಥ ವಿದ್ಯಾರ್ಥಿಗಳ ಈಗ ನಾನು ಒಂದು ಅವರ ಕಲಿಸಿದಂಥ ಗುರುಗಳ ಒಂದು ಮಾತನ್ನು ನಾನು ಇವಾಗ ಮಾತಾಡ್ತಾ ಹೋಗ್ತೀನಿ. ಸರ್, ನಿನ್ನೆ ಜಿಲ್ಲಾ ಮಟ್ಟದಲ್ಲಿ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ನಿಮ್ಮ ವಿದ್ಯಾರ್ಥಿಗಳು. ನಿಮ್ಗೆ ಹೇಗೆ ಅನಿಸ್ತಿದೆ ಸರ್?
ನಮಗೆ ಬಹಳ ತುಂಬ ಸಂತೋಷ ಅನಿಸ್ತದೆ ಮತ್ತು ಹೆಮ್ಮೆನೂ ಅನಿಸ್ತದೆ. ಮತ್ತು ನಿನ್ನೆ ನಡೆದಂತಹ ಒಂದು ಚಿಕ್ಕೋಡಿ ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಭಾಳ ಆಸಕ್ತಿಯಿಂದ ಭಾಗವಹಿಸಿ ಅತಿ ಉತ್ತಮ ಒಂದು ಪ್ರಥಮ ಸ್ಥಾನವನ್ನು ಪಡ್ಕೊಂಡಾರ. ಇದರೊಳಗೆ ಇದಕ್ಕಿಂತ ಮುಂಚೆ ಅವರು ಸಾಕಷ್ಟು ಪರಿಶ್ರಮ ಪಟ್ಟು ಕೊಟ್ಟಂಥ ತರಬೇತಿಯನ್ನು ಸರಿಯಾಗಿ ಅದನ್ನು ಪರಿಪೂರ್ಣವಾಗಿ ಅದನ್ನು ಕೌಶಲ್ಯಗಳನ್ನು ತಮ್ಮಲ್ಲಿ ಕರಗತ ಮಾಡಿಕೊಂಡು ಆಟವನ್ನು ಆಡಿಕೆಸಿಂದ ನಮ್ಮ ಈ ಒಂದು ಕ್ರೀಡಾಕೂಟದ ಉತ್ತಮ ಒಂದು ಸಾಧನೆಯನ್ನು ತಂದು ಇದು ನಮ್ಮ ಶಾಲೆಗೆ ಒಂದು ಕೀರ್ತಿ ಮತ್ತು ಊರಿಗೆ ಸಹಿತ ಒಂದು ಕೀರ್ತಿಯನ್ನು ತಂದಿದ್ದಾರೆ ಅಂತ ಹೇಳಕ್ಕೆ ನಮಗೆ ಸಂತೋಷ ಅನಿಸ್ತದೆ.
ಸರ್, ಎಷ್ಟು ತಂಡಗಳು ಬಂದಿದ್ದವು ನಿನ್ನೆ?
ಇಲ್ಲಿ ಟೋಟಲ್ 8 ತಾಲೂಕುಗಳಿಂದ ತಂಡಗಳು ಆಗಮಿಸಿದ್ದವು. ಅದರೊಳಗೆ 2 ಮ್ಯಾಚ್ಗೆ ಒಂದು ಮೊದಲನೇದಾಗಿ ಕಾಗವಾಡ ಜೊತೆಗೆ ಆಟವನ್ನು ಆಡಿ, ನಂತರ ಚಿಕ್ಕೋಡಿ ಜೊತೆಗೆ ಸಹಿತ ಆಟ ಎರಡನೇ ಮ್ಯಾಚ್ ಆಡಿ, ಫೈನಲ್ ಮೂರನೇ ಮ್ಯಾಚ್ ರಾಯಬಾಗದ ಜೊತೆಗೆ ಆಡಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ.
ಸರ್, ನಿಮ್ಮ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟ ಗೆದ್ದು ಬಿಟ್ಟು ವಿಭಾಗಕ್ಕೆ ಪ್ರಥಮ ಸ್ಥಾನವನ್ನು ಹೋಗಿದ್ದಾರೆ. ಬಟ್ ನಿಮ್ಮ ವಿದ್ಯಾರ್ಥಿಗಳ ಬಗ್ಗೆ ನಿಮಗೇನು ಅನಿಸ್ತಿದೆ ಸರ್?
ನಾವು ಭಾಳ ಹೆಮ್ಮೆ ಅನಿಸ್ತದೆ. ಅವ್ರ ಅವಿರತವಾದಂಥ ಒಂದು ಪ್ರಯತ್ನ ಇದಕ್ಕೆ ಫಲ ಕೊಟ್ಟತೆ ಅಂತ ನಾವು ಹೇಳ್ಬೋದು.
ಓಕೆ, ಇದೇ ಊರಿನಾದಂಥ SDMC ಅಧ್ಯಕ್ಷರು, ಈ ಸ್ಕೂಲಿನ ಆ SDMC ಅಧ್ಯಕ್ಷರನ್ನು ನಾನು ಮಾತಾಡ್ತಾ ಹೋಗ್ತೀನಿ, ದೀಪಕ್ ಮುರುಗುಂಡಿ ಅಂತ ಹೇಳ್ಬಿಟ್ಟು. ಸರ್, ನಿಮಗೆ ಹೇಗೆ ಅನಿಸ್ತಿದೆ? ಈ ನಿನ್ನೆ ನಡೆದಂಥ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ ಈ ಸ್ಕೂಲಿನ ಮಕ್ಕಳು, ನಿಮ್ಗೆ ಹೇಗೆ ಅನಿಸ್ತಿದೆ?
ನಮ್ಗೆ ತುಂಬ ಖುಷಿ ಆಗುತ್ತೆ.
ನಮ್ಮ ಊರ ಒಳಗೆ ಯಾವಾಗ ಆಗಿದ್ದಿಲ್ಲ ರೀ ಈಗ ತುಂಬ ಖುಷಿ.
ಎಸ್, ನಿಮ್ಮ ಇದೊಂದು ಸಹಕಾರದಿಂದ ಮಕ್ಕಳು ಕೂಡ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ನಿಮಗೆ ತುಂಬ ಖುಷಿ ಆಗ್ತಿದೆ ಸರ್?
ತುಂಬ.
ಎಸ್, ನಾನು ಇವಾಗ ಇದೇ ಸ್ಕೂಲಿನ ನಿನ್ನೆ ಏನೋ ಆಡಿದಂಥ ವಿದ್ಯಾರ್ಥಿಗಳ ಒಂದು ಅವರ ಅನುಭವದ ಮಾತುಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಹೇಗೆ ಅನಿಸ್ತಿದೆ? ನಿನ್ನೆ ಆಟವನ್ನು ಆಡಿದ್ದೀರಿ, ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೀರಿ, ಹೇಗೆ ಅನಿಸ್ತಿದೆ ನಿಮಗೆ?
ಭಾಳ ಖುಷಿ ಆಕೈತಿ.
ಓಕೆ, ಯಾವ ರೀತಿ ಆಟವನ್ನು ಆಡಿದಿರಿ ನಿನ್ನೆ?
ನಿನ್ನೆ ರೀ ಕಾಗವಾಡ ಕೂಡ ಎರಡು ಮ್ಯಾಚ್ ಆಡಿದ್ವಿ ರೀ, 15 15 ರೀ. ಎರಡು ಮ್ಯಾಚ ಗೆದ್ದೀವಿ ರೀ. ಮತ್ತು ಸೆಕೆಂಡ್ ಟೈಮ್ ರೀ ಚಿಕ್ಕೋಡಿ ಜೊತೆ ಆಡಿದ್ವಿ ರೀ. ಚಿಕ್ಕೋಡಿ ಅದು 15 ಭಾಳ ಟಫ್ ಆತು ರೀ ಒಂದನೇ ಮ್ಯಾಚ. ಎರಡನೇ ಮ್ಯಾಚ ಟಫ್ ಆಡಿ ಹಂಗೆ ಎರಡು 15 15 ಎರಡು ಗೆದ್ದು ರೀ. ರಾಯಬಾಗ ಜೊತೆ ಒಂದನೇ ಮ್ಯಾಚ್ ಭಾಳ ಟಫ್ ಆತು ರೀ. 15 3 ತರ 15ರಾಗ ಒಂದನೇ ಮ್ಯಾಚ್ ಭಾಳ ಟಫ್ ಆತು ರೀ, ಒಂದನೇ ಸೋತು ರೀ. ಅದು ಎರಡನೇದು ಹೆಂಗಾರೆ ಮಾಡಿ ಗೆದ್ದು ಕಿಸಿಂದ ಫೈನಲ್.
ಗೆದ್ದಿದ್ದೀರಿ.
ಹಾಂ.
ಓಕೆ, ನಿಮ್ಗೆ ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಯ್ತು ಸರ್. ಮೊನ್ನೆ ಮ್ಯಾಚು ಭಾಳ ಅಷ್ಟೊಂದು ಟಫ್ ಇರಲಿಲ್ಲ, ಅವರು ಚೆನ್ನಾಗಿ ಆಗಿ ಗೆದ್ವಿ. ಎರಡನೇ ಮ್ಯಾಚು ತುಂಬ ಟಫ್ ಆಗಿದ್ದವು. ಮೂರು ಸೆಟ್ಟಿನ ಪಂದ್ಯಾವಳಿ ಇದ್ದು 15ರು. ಒಂದನೇ ಸೆಟ್ನಲ್ಲಿ ನಾವೇ ವಿನ್ ಆದ್ವಿ, ಎರಡನೇ ಸೆಟ್ನಲ್ಲೂ ಕೂಡ ನಾವೇ ವಿನ್ ಆದ್ವಿ. ವಿನ್ ಆದ ನಂತರ ಫೈನಲ್ಗೆ ಹೋದ್ವಿ. ಒಂದನೇ ಮ್ಯಾಚು ತುಂಬ ಟಫ್ ಇರುವ ಕಾರಣ ಒಂದನೇ ಮ್ಯಾಚು ಗೆಲ್ಲಕ್ಕಾಗಲಿಲ್ಲ, ಗೆಲ್ಲಲು ಸಾಧ್ಯ ಆಗಲಿಲ್ಲ. ಎರಡನೇ 15ರ ಎರಡನೇ ಮ್ಯಾಚು ಒಂದೇ ಪಾಯಿಂಟ್ನ ಅಂತರದಿಂದ ಗೆದ್ವಿ. ಮೂರನೇ ಮ್ಯಾಚು ಶುರು ಆಯಿತು. ಮೂರನೇ ಫೈನಲ್ನಲ್ಲಿ ನಾವೇ ತುಂಬ ಟಫ್ ಇತ್ತು, ಆದರೂ ಪ್ರಯತ್ನ ಮಾಡಿ ಮೂರನೇ ಮ್ಯಾಚಿಗೂ ಕೂಡ ಗೆದ್ವಿ.
ಓಕೆ, ಇದೇ ಸ್ಕೂಲಿನಾದಂಥ ಮುಖ್ಯೋಪಾಧ್ಯಾಯರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ನಿಮಗೆ ಏನು ನಿಮ್ಮ ಮಕ್ಕಳು ನಿನ್ನೆ ಥ್ರೋಬಾಲಲ್ಲಿ ಆಡಿದಂಥ ಪಂದ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ, ಬಟ್ ನಿಮಗೆ ಎಷ್ಟು ಖುಷಿ ಆಗ್ತಿದೆ ಸರ್ ಈ ಕಾರ್ಯಕ್ರಮದ ಬಗ್ಗೆ?
ಹಲೋ. ನಮಗಂತೂ ತುಂಬ ಖುಷಿ ಆಗ್ತಾ ಇದೆ. ಒಬ್ಬ ಶಾಲೆ ಮುಖ್ಯೋಪಾಧ್ಯಾಯನಾಗಿ ನನಗಿದು ಭಾಳ ಸಂತಸದ ವಿಷಯ ಮತ್ತು ಹೆಮ್ಮೆ ತರುವಂಥ ವಿಷಯ. ನಿನ್ನೆ ನಮ್ಮ ಊರಿನವರ ಎಲ್ಲ ಸಹಕಾರದಿಂದ ನಾವು ನಿನ್ನೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಒಂದು ಥ್ರೋಬಾಲ್ ಪಂದ್ಯಾವಳಿ, ಪ್ರೌಢಶಾಲಾ ವಿಭಾಗದ ಪಂದ್ಯಾವಳಿಗಳನ್ನು ಇಟ್ಕೊಂಡಿದ್ವಿ. 8 ತಾಲೂಕುಗಳಿಂದ 16 ತಂಡಗಳು ಇಲ್ಲಿ ಆಗಮಿಸಿದ್ವು. ಆ 8 ಬಾಲಕರ ತಂಡದಲ್ಲಿ, ಆ 8 ಬಾಲಕರ ತಂಡದಲ್ಲಿ ಏನು ನಮ್ಮ ಸ್ಕೂಲಿನ ಮಕ್ಕಳ ಮೇಲೆ ನಮಗೆ ವಿಶ್ವಾಸ, ತುಂಬ ವಿಶ್ವಾಸ ಇತ್ತು. ಆದ್ರೂ ಕೆಲವೊಂದಿಷ್ಟು ತಂಡಗಳು ಬಹಳ ತಯಾರಿಯಿಂದ ಬಂದಿದ್ದವು. ಅವುಗಳನ್ನು ನೋಡಿದಾಗ ನಮ್ಮ ಶಾಲೆಯವರು ಹೇಗೆ ಆಡ್ತಾರೆ ಅಂತೇಳಿ ನಮ್ಮಲ್ಲಿ ಒಂದು ಸ್ವಲ್ಪ ಸಂದೇಹ ಇತ್ತು, ಗೆಲ್ತಾರೋ ಇಲ್ಲೋ ಅನ್ನೋದನ್ನು. ಆದರೂ ನಮ್ಮ ಶಾಲೆ ಮಕ್ಕಳು ಅವರ ದೈಹಿಕ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳು ಕೋಚ್, ಅವರು ಕೋಚ್ ನೀಡಿದಾರೆ ಅವರಿಗೆ, ಅವರ ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ನಿರಂತರವಾಗಿ ಸುಮಾರು ದಿನಾಲು ಪ್ರತಿನಿತ್ಯ 7 ಗಂಟೆವರೆಗೆ ಇಲ್ಲಿ ಅವರು ಪ್ರಾಕ್ಟೀಸ್ ಮಾಡಿ ಅವರ ಒಂದು ಸತತ ಒಂದು ಪ್ರಯತ್ನದಿಂದ ಏನು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ, ಆ ಒಂದು ಪ್ರಯತ್ನದಿಂದ ಫೈನಲ್ ಮ್ಯಾಚ್ನಲ್ಲಿ ಭಾಳ ಒಂದು ಕಡಿಮೆ ಅಂತರದಲ್ಲಿ ಭಾಳ ತುರುಸಿನ ಆಟ ಇರ್ತದೆ. ಆ್ಯಕ್ಚುಲಿ ಫೈನಲ್ ಕೇವಲ 1-2 ಪಾಯಿಂಟ್ಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಅತ್ಯಂತ ಚೆನ್ನಾಗಿ ಆಟ ಆಡಿ, ಭಾಳ ಉತ್ಸಾಹದಿಂದ ಆಟ ಆಡಿ ಈ ಮ್ಯಾಚನ್ನು, ಈ ಒಂದು ಪಂದ್ಯಾಟವನ್ನು ಗೆದ್ದರು. ವಿಭಾಗ ಮಟ್ಟಕ್ಕೆ ಅವರು ಈಗ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇದು ಭಾಳ ನಮ್ಮ ಶಾಲೆಗೆ ಮತ್ತು ಊರಿಗೆ ಕೀರ್ತಿ ತರುವಂಥ ವಿಷಯ. ಹಾಗಾಗಿ ನಾನು ಆ ದೈಹಿಕ ಶಿಕ್ಷಕರಿಗೆ ಮತ್ತು ಆ ಮಕ್ಕಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಎಲ್ಲರ ಪರವಾಗಿ. ಅದರ ಜೊತೆಗೆ ಅವರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ.
ಓಕೆ, ಇದಿಷ್ಟು ಮಾತಾಗಿರುವಂಥದ್ದು. ಏನು ನಿನ್ನೆ ನಡೆದಂಥ ಕಾರ್ಯಕ್ರಮ, ಥ್ರೋಬಾಲ್ ಪಂದ್ಯಾವಳಿ ಕಾರ್ಯಕ್ರಮದಲ್ಲಿ ಈ ಮಕ್ಕಳಿಗೆ ಕೋಚ್ ಕೊಟ್ಟಿರುವಂಥ, ಕಲಿಸಿದಂಥ ಗುರುಗಳು, ದೈಹಿಕ ಶಿಕ್ಷಣ ಪಿ ಸರ್ ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ. ಏನಂತಂದರೆ, ಇದ್ದರೆ ಇರಬೇಕು ಒಂದು ಊರಲ್ಲಿ ಅಧ್ಯಕ್ಷರು ಹಾಗೂ ಒಬ್ಬ ಹೆಡ್ ಮಾಸ್ಟರು. ಅಧ್ಯಕ್ಷರ ಹೆಸರು ದೀಪಕಣ್ಣ ಮುರುಗುಂಡಿ ಹಾಗೂ ಇಲ್ಲಿ ಇರುವಂಥ ಹೆಡ್ ಮಾಸ್ಟರು MG ಹತ್ತಿ ಸರ್ ಅವರಂತ ಅವರ ಸಹಕಾರದಿಂದ ಒಂದು ಇದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆದಿದೆ ಅಂತ ಹೇಳ್ತಾರೆ. ಕ್ಯಾಮ್ರಾಮನ್ ಶಿವರಾಜ್ ಜೊತೆ ಸಂತೋಷ್ ಮಣ್ಕಂಡಿ.
ಬಾಲ್ ಕ್ರೀಡಾಕೂಟಕ್ಕೆ ಹಳ್ಯಾಳ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಉತ್ತೇಜನ ಕೊಡ್ತಕ್ಕಂಥ ಕಾರ್ಯಕ್ರಮ. ಈ ಕ್ರೀಡಾಕೂಟವನ್ನು ಪ್ರೋತ್ಸಾಹಿಸಿ ಇಂಥ ಕ್ರೀಡೆಗಳಿಗೆ ತಮ್ಮದೇ ಆದಂಥ ತನುಮನಧನದಿಂದ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂಥ ಕ್ರೀಡಾಕೂಟಗಳು ಪ್ರತಿಯೊಬ್ಬರೂ ಮಾಡಬೇಕು ಅನ್ನತಕ್ಕಂಥ ಸಂದೇಶವನ್ನು ಕೂಡ ಈ ಊರವರು ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ಇಲಾಖೆ ಪರವಾಗಿ ಈ ಊರಿನ ಸಮಸ್ತ ಗ್ರಾಮಸ್ಥರಿಗೂ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರಾದಂಥ ಶ್ರೀಯುತ ಗಾಣಿಗೇಸರ್ ಅವರಿಗೂ ಇಲಾಖೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.